ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತುಗಳನ್ನು ಸದುಪಯೋಗಪಡಿಸಿಕೊಂಡರೆ ಮಾತ್ರ ಕಾಲೇಜು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹೇಳಿದ್ದಾರೆ. ನೇಸರಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಕಾಲೇಜು ಅಭಿವೃದ್ಧಿ ಸಮಿತಿ ಸಭೆಯಲ್ಲಿ ಸಸಿಗೆ ನೀರುಣಿಸೋದ್ರ ಮುಖೇನ ಮಾತನಾಡಿದರು. ಶಿಕ್ಷಣ ಕ್ಷೇತ್ರಕ್ಕೆ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಹರಿದು ಬರ್ತಾ ಇದೆ. ಕಾಲೇಜಿನ ಆಡಳಿತ ಮಂಡಳಿಯವರು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಬೇಕು. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸಿಗುವಂತೆ ಮಾಡಬೇಕು. ಶಾಲಾ ಶಿಕ್ಷಣವು ಹೈಟೆಕ್ ಆಗಿ ಮಾರ್ಪಟ್ಟಿದೆ ಮತ್ತು ಅನೇಕರು ಮೊಬೈಲ್ ತಂತ್ರಜ್ಞಾನಕ್ಕೆ ವ್ಯಸನಿಯಾಗಿದ್ದಾರೆ. ಮೊಬೈಲ್ ಫೋನ್ಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು ಎಂದು ನಾನು ಹೇಳೋದಿಲ್ಲ, ಆದರೆ ಅವುಗಳನ್ನು ದುರುಪಯೋಗಪಡಿಸಿಕೊಳ್ಬಾರದು. ಮೊಬೈಲ್ನ ದುಷ್ಪರಿಣಾಮಗಳ ಬಗ್ಗೆ ನಾವು ಪ್ರತಿದಿನ ಓದ್ತೇವೆ. ಆದ್ದರಿಂದ ಮೊಬೈಲ್ ಅನ್ನ ಅಗತ್ಯ ಕೆಲಸಕ್ಕೆ ಮಾತ್ರ ಬಳಸಿ ಅಂತ ಸಲಹೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಪೋಷಕರ ಕನಸುಗಳನ್ನ ಈಡೇರಿಸುವುದು ಕರ್ತವ್ಯವಾಗಿದೆ. ನೀವು ಯಾವ ವೃತ್ತಿಯನ್ನ ಆರಿಸಿಕೊಂಡ್ರೂ ಕೂಡ ಮೊದಲು ಉತ್ತಮ ಮನುಷ್ಯನಾಗಲು ಶ್ರಮಿಸಿ ಮತ್ತು ಸಮಾಜಕ್ಕೆ ಧನಾತ್ಮಕವಾಗಿ ಕೊಡುಗೆ ನೀಡಿ ಎಂದರು.
ಯಾವತ್ತೂ ಈ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹುತೇಕ ಕಾಲೇಜ್ ಅಭಿವೃದ್ಧಿ ಸಮಿತಿ ಸಮಾರಂಭ ಅಂತಂದ್ರ ನಿಮ್ಮ ಸ್ಟಾಫ್, ನಿಮ್ಮ ಪ್ರಿನ್ಸಿಪಲ್ ಇದ್ದಂತ ನಾ ಅಟ್ಲೀಸ್ಟ್ ಎಲ್ಲರನ್ನೂ ಇನ್ವಾಲ್ವ್ ಮಾಡೋಕ್ಕಾಗದಿದ್ರು ಆ ನಿಮ್ಮ ಸ್ಟೂಡೆಂಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅಥವಾ ಯಾರು ಒಂದು ಅವ್ರಿಬ್ಬರನ್ನೂ ಸೇರ್ ಮಾಡ್ಕೋರಿ ಮೀಟಿಂಗ್ ಮಾಡುವಾಗ. ಅವ್ರ ನಿರ್ಣಯ ತಗೊಳ್ಬೇಡ, let them tell their feelings ಏನಿದ್ದ ಅವ್ರು ಅವ್ರು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಸಹಾಯ ಆಗ್ತದೆ. ಅದ್ರ ಜೋಡಿ ನಾ ಹೆಚ್ಚಿಗೆ ಮಾತನಾಡ್ದ ಬಹಳಷ್ಟು ಬಹುತೇಕ ನಮ್ಮನ್ನ ಕರೆಯೋದು ಅದಕ್ಕಿಲ್ಲೇ ಈ ಭಾಷಣ ಮಾಡಿಸಲಾಗಲ್ಲ, ಬಟ್ ನಾ ಡಿಫ್ರೆಂಟ್, ನನ್ನೊಂದು ವಿಷನ್ ಬೇರೆ ಐತಿ. It should not go to the politics. ನನ್ನ ನನ್ನ ವಿಷನ್ ಏನೈತಂದ್ರ ಬೇಸಿಕಲಿ ಅಟ್ಲೀಸ್ಟ್ ಎಲ್ಲ ಮಾಡೋಕ್ಕಾಗಲ್ಲ ನಮ್ಮ ಕಿತ್ತೂರಲ್ಲಿ ರೈಟ್ ಫ್ರಮ್ ಪ್ರೈಮರಿ ಸಭೆ ಇದ್ದಿಂದ ನಿಮ್ಮನ್ನು ಕರ್ಕೊಂಡು ಮಾಡ್ಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲರನ್ನೂ ಸೇರಿ ಮಾಡೋಣ ಅಂತ ಅನ್ನುವಂಥ ಆ ವಿಚಾರದೊಂದಿಗೆ ಇವತ್ತು ನಿಮ್ಮ ಕಾಲೇಜಿಗೆ ಬಂದಿದ್ದೆವು. ಬಹುತೇಕ ಇದು ಎರಡನೇ ಸಲ ನಿಮ್ಮ ಕಾಲೇಜಿಗೆ ಬಂದಿದ್ದು ನಾವು. ಈ ಸ್ಥಿತಿಗಳು ಬಹಳಷ್ಟು ಈ ಗೌರ್ಮೆಂಟ್ ಶಾಲೆ ಕಲಿಯುವಂತ ಹುಡುಗರು ದಡ್ರು ಅಲ್ಲ, ಬೇಡ ಭಾಳ ಶ್ರೀಮಂತರ ಮಕ್ಕಳು ಇರೋದಿಲ್ಲ. ಮಧ್ಯಮ ಮತ್ತು ಕೆಳ ವರ್ಗದವ್ರು ಇರ್ತಾರೋ. ಬೇಸಿಕ್ ಫೆಸಿಲಿಟೀಸ್ ಒಂದು ಪ್ರೈವೇಟ್ ಕಾಲೇಜ್ನಾಗ ಏನ್ ಸಿಗ್ತದೆ ಅದು ಇಲ್ಲಿ ಸಿಗ್ಬೇಕು. ಮತ್ತೆ ಟೀಚಿಂಗ್ ಸ್ಟಾಫ್ ಹೇಳ್ತೇನೆ ನೀವು, ಬಹಳಷ್ಟು ಮಂದಿ ತಲೆಯಾಗ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇನ್ಫ್ರಾಸ್ಟ್ರಕ್ಚರ್ ಅಷ್ಟೇ ನೋಡ್ತಾರೆ.
ಆದ್ರೆ ಕಲಿಸುವಂತ ಟೀಚರ್ಸ್ ಕ್ವಾಲಿಫಿಕೇಶನ್ ನೋಡ್ರಿ, ಅಲ್ಲಿ ಅಲ್ಲಿ ಕಂಪೇರ್ ಮಾಡ್ರಿ, ಇಲ್ಲಿ ನಿಮ್ಗಿದ್ದಂತ ನಿಮ್ಗೆ ಕಲಿಸುವಂತ ಟೀಚರ್ಸ್ ನೋಡ್ರಿ, ಅವ್ರದ್ದು ಹಿಂದಿಂದ what degree ಅದ್ ಇಟ್ಕೊಂಡು ಇಲ್ಲಿ ನಿಮ್ಗೆ ಕಲ್ಸತ್ತಾರು ಅಲ್ಲಿಯೂ ನೋಡ್ಕೋರಿ, ಅವ್ರ ಪರ್ಸೆಂಟೇಜ್ ಕಂಪೇರ್ ಮಾಡ್ಕೋರಿ ನೀವು. ಇಲ್ಲಿದ್ದಂಥವ್ರು ಡೆಫಿನೆಟ್ಲಿ ಅವ್ರಿಗಿಂತ ಭಾಳ ಮ್ಯಾಲ ಇರ್ತಾರೆ ನಿಮಗೆ ಕಲಿಸುವಂತ teachers. So quality quality wise hundred percent degree ಯಾವುದೇ ಸರ್ಕಾರಿ ಡಿಗ್ರಿ ಕಾಲೇಜ್ದಾಗ ವೆಲ್ ಕ್ವಾಲಿಟಿ.
ಈ ಸಂದರ್ಭದಲ್ಲಿ ಸಿಡಿಸಿ ಉಪಾಧ್ಯಕ್ಷ ಅಡಿವಪ್ಪ ಮಾಳನ್ನವರ್, ಕಾಂಗ್ರೆಸ್ ಯುವ ಮುಖಂಡ ಸಚಿನ್ ಪಾಟೀಲ್, ಪ್ರಾಂಶುಪಾಲ ಎಫ್ಟಿ ಗಡ್ಡಿಗೌಡರು, ಬಾಳಪ್ಪ ಮಾಳಗಿ, ನಿಂಗಪ್ಪ ತಳವಾರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ನಿಂಗಪ್ಪ ಅರಕೆರೆ, ಅಭಿವೃದ್ಧಿ ಸಮಿತಿ ಸದಸ್ಯರು ಆದ ಪುಂಡಲೀಕ ಹೊಮ್ಮನವರ್, ಸುರೇಶ್ ಲೆಂಕನಗಡ್ಡಿ, ಮಂಜುನಾಥ್ ಮದಿನವರ್, ಯಮನಪ್ಪ ಪೂಜಾರಿ, ರಾಯನಗೌಡ ಪಾಟೀಲ್, ಸಿದ್ದವ್ವ ಚಿಗರಿ, ಚೆನ್ನಗೌಡ ಪಾಟೀಲ್, ಸುರೇಖಾ ಶೆಟ್ಟಿ, ವಿನಾಯಕ ಗೋಲಾರ್, ಭಾಗ್ಯಶ್ರೀ ಕೋಟುರಮಠ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.